ಸಂಪದ ಲೆಖ್ಯ ಸಮುಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಆದಿಯಲ್ಲಿ ಗುಮ್ಮಳಾಪುರದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀಗಳ ಪಾದಕ್ಕೆ ಸ್ಮರಿಸುತ್ತಾ, ಆರಾಧ್ಯ ದೇವಿಯಾಗಿರ್ತಕ್ಕಂಥ ಗುಮ್ಮಳಾಪುರದ ಗುಂಡುಗೌರವನ ಪಾದಕ್ಕೆ ಸ್ಮರಿಸುತ್ತಾ, ಇದು ಆನೇಕಲ್ ತಾಲೂಕಿನ ಕಸಬಾ ಹೋಬಳಿ ಗ್ರಾಮದಲ್ಲಿರ್ತಕ್ಕಂಥ ದಬ್ಬುಳೇಶ್ವರ ವಣಕನಹಳ್ಳಿ ಗ್ರಾಮದಲ್ಲಿ ಸುಮಾರು 45-50 ವರ್ಷಗಳಿಂದ ಇತಿಹಾಸ ಪರಂಪರೆಯಲ್ಲಿ ಬಂದಿರತಕ್ಕಂಥ ವಣಕನಹಳ್ಳಿ ಗ್ರಾಮದಲ್ಲಿ ಯುಗಾದಿ ಹಬ್ಬದ ಆದ ಹೊಸತೊಡಕಾದ ಮಾರನೇ ದಿವಸದಲ್ಲಿ ಈ ಊರಿನಲ್ಲಿ ಹೊಳೆ ದಬ್ಬಳೇಶ್ವರ ಸ್ವಾಮಿ, ಕನಕಪುರ ತಾಲೂಕು ಹುಣಸನಹಳ್ಳಿ ಗ್ರಾಮದ ಹುಣಸನಹಳ್ಳಿಯಲ್ಲಿರ್ತಕ್ಕಂಥ ಹೊಳೆ ದಬ್ಬಳೇಶ್ವರ ಸ್ವಾಮಿಯನ್ನು ತಂದು ಇಲ್ಲಿ ಕೊಂಡ ಮಹೋತ್ಸವವನ್ನು ಆಚರಿಸ್ತಿರ್ತಾರೆ. ಅಲ್ಲಿಗೆ ಹೋಗೋದು ಅವಕಾಶ ಇಲ್ಲ ಅಂತೇಳ್ಬಿಟ್ಟು ಆನೇಕಲ್ ತಾಲೂಕಿನ ದಬ್ಬಳೇಶ್ವರ ಸ್ವಾಮಿ ತಮನಾಕನಹಳ್ಳಿ ಶ್ರೀ ದಬ್ಬಳೇಶ್ವರ ಸ್ವಾಮಿಯ ನೆಲೆಸಿದ್ದಾನೆ. ಅಲ್ಲಿಂದ ಪ್ರತಿ ವರ್ಷವೂ ಕೂಡ ಅಲ್ಲಿಂದನೇ ಈ ಹೊಳೆ ದಬ್ಬಳೇಶ್ವರ ಸ್ವಾಮಿ ಅಂತೇಳಿ ಕರ್ಕೊಂಬಂದು ಪ್ರಸಿದ್ಧವಾಗಿ ಇಲ್ಲಿ ರಾಜಬೀದಿಗಳಲ್ಲಿ ಒಣಕನಹಳ್ಳಿಯಲ್ಲಿರ್ತಕ್ಕಂಥ ದೇವಸ್ಥಾನ ಅದು ಋಷಿವೇಂದ್ರ ದೇವಸ್ಥಾನದಲ್ಲಿ ಬಂದು, ಋಷಿವೇಶ್ವರ ದೇವಸ್ಥಾನದಲ್ಲಿ ಬಂದು ಅಲ್ಲಿ ಶ್ರೀಗಳ ಪಾದಪೂಜೆ, ಇಷ್ಟಲಿಂಗ ಪೂಜೆ, ಪಾದಪೂಜೆ 30 ಮುಗಿದ ಮೇಲೆ ಆ ಸ್ವಾಮಿಗೆ ಹೊಳೆ ದಬ್ಬಳೇಶ್ವರ ಸ್ವಾಮಿಗೆ ಕಟ್ಲೆ ಮತ್ತು ತೀರ್ಥ ಪ್ರಸಾದ ಸವಿದು ಆ ದೇವರು ಧರಿಸತಕ್ಕಂಥ ಪೂಜಾರಿಗಳಿಗೆ ಕಟ್ಲೆ ಅದನ್ನು ಧರಿಸಿ ಸಂಸ್ಕಾರ ಕೊಟ್ಟು, ಅದರಲ್ಲಿ ಹೊಳೆ ದಬ್ಬಳೇಶ್ವರ ಸ್ವಾಮಿಯ ಲಿಂಗ ಕೊಟ್ಟು, ಮತ್ತು ಎದೆ ಮೇಲೆ ಇರ್ತಕ್ಕಂಥ ವೀರಭದ್ರ ಸ್ವಾಮಿ ಅಲಿಗೆಯನ್ನು ಕಟ್ಟಿ ಈ ರಾಜಬೀದಿಗಳಲ್ಲಿ, ವಣಕನಹಳ್ಳಿ ರಾಜಬೀದಿಗಳಲ್ಲಿ ಎಲ್ಲ ಕಡೆ ಸಂಚಾರ ಮಾಡಿ ಇದು ಕಾರ್ಯಕ್ರಮ ಸುಮಾರು 2 ಗಂಟೆಯಲ್ಲಿ ಪ್ರಾರಂಭವಾದರೆ ಸುಮಾರು ಇದು 6-7 ಗಂಟೆಗಳಲ್ಲಿ ಈ ಊರಿನ 2 ಊರುಗಳ ಭಾಗದಲ್ಲಿ ಮುಂಭಾಗದಲ್ಲಿರ್ತಕ್ಕಂಥ ರಾಜಬೀದಿಗಳೆಲ್ಲ ಪ್ರವೇಶ ಮಾಡಿ ಆ ದೇವಿಯ ಎಲ್ಲ ಪೂಜೆಗಳನ್ನು ಊರಿನಲ್ಲಿರ್ತಕ್ಕಂಥ ಭಕ್ತಾದಿಗಳ ಪೂಜೆಯನ್ನು ಸ್ವೀಕಾರ ಮಾಡಿ ಒಡೆಗೋಗಿ ಒಡೆ ಮೆಟ್ಟಿಕೊಂಬಂದು ಮತ್ತು ಊರಿನಲ್ಲಿ ಪ್ರವೇಶ ಮಾಡಿ ಎಲ್ಲ ರಾಜ್ಯಗಳು ಪ್ರದಕ್ಷಿಣೆ ಮಾಡಿ ಎಲ್ರಿಗೂ ಶುಭ ಆಶೀರ್ವಾದ ಕೋರಿ, ಯಾರೇ ಹೆಣ್ಣು ಮಕ್ಕಳಿಗಾಗಲಿ ಗಂಡು ಮಕ್ಕಳಿಗಾಗಲಿ ಏನೇ ಕಾಯಿಲೆ ಇದ್ದರೂ ಕೂಡ, ಮತ್ತು ಮದುವೆಯಲ್ಲಿ ಅವಕಾಶ ಇದ್ದರೂ ಕೂಡ, ಮತ್ತು ಮಕ್ಕಳಾಗಂಥ ಅವಕಾಶ ಇಲ್ಲದ್ರು ಕೂಡ ಮೂಡು ನಂಬಿಕೆನ ಬಿಟ್ಟು ಮತ್ತು ಮಕ್ಕಳಿಗೆ ವಿದ್ಯಾಬುದ್ಧಿ ಚಲನೆ ಇಲ್ಲದಿರ ಇದ್ದರೂ ಕೂಡ ಅವರಿಗೆ ಒಳ್ಳೆಯ ಶ್ರೇಯಸ್ಸಾಗಿ ಆ ಒಳ್ಳೆಯ ದಬ್ಬಳೇಶ್ವರ ಸ್ವಾಮಿಯ ಆಶೀರ್ವಾದ ಎಲ್ರಿಗೂ ಇದೆ. ಅದಕ್ಕಾಗಿಯೇ ಪ್ರತಿ ವರ್ಷ ಕೂಡ ಇದು ನಾವು ಸುಮಾರು 45 ವರ್ಷ ಗುಮ್ಮಡಾಪುರ ಮಠದಲ್ಲಿ ಇದ್ದಾಗಿಂದ ಕೂಡ ನಾನು ಪ್ರತಿ ವರ್ಷ ಈ ಗ್ರಾಮಕ್ಕೆ ಬಂದು ಆ ಒಳೆ ದಬ್ಬಳೇಶ್ವರ ಪೂಜೆಯನ್ನು ಮುಗಿಸಿ, ಪಾದಪೂಜೆ ಇಷ್ಟಲಿಂಗ ಪೂಜೆ ಮುಗಿಸಿ, ದೇವಿಯ ಪಾದಕ್ಕೆ ಸ್ಮರಿಸಿ ಆ ಸ್ವಾಮಿಗೆ ನನ್ನ ಕಟ್ಲೆ ಅವಕಾಶ ಮಾಡಿ ಎಲ್ಲರಿಗೂ ಒಳ್ಳೆಯ ಆಶೀರ್ವಾದ ನೀಡಲಿ ಅಂತೇಳ್ಬಿಟ್ಟು ಇದರ ಪರವಾಗಿ ಎಲ್ಲರೂ ಕೂಡ ನಮ್ಮ ವೀರಶೈವ ಆಗಮಿಕರು ಮತ್ತು ಊರಿನಲ್ಲಿದ್ದ ಎಲ್ಲ ಭಕ್ತ ಮಹಾಶಯರು ಕೂಡ ಸೇರಿ ಸಾಂಗೋಪಾಂಗ ವೀರಶೈವ ಆಗಮ ರೀತಿಯಲ್ಲಿ ಮತ್ತು ಭಕ್ತಾದಿಗಳ ಸರ್ಕಾರದ ಮೇಲೆಗೆ ಎಲ್ಲರೂ ಕೂಡ ತನು ಮನ ಧನ ಸಹಾಯ ಮಾಡಿ ಈ ಒಳ್ಳೆಯ ದಬ್ಬಳೇಶ್ವರ ಸ್ವಾಮಿಯನ್ನು ಪ್ರವೇಶ ಮಾಡ್ತಾರೆ. ರಾತ್ರಿ ತದನಂತರ ರಾತ್ರಿ ಮತ್ತು ಪಲ್ಲಕ್ಕಿ ಉತ್ಸವಗಳು ಇರ್ತವೆ, ಅದೇ ರೀತಿ ದೀಪ ಆರತಿಗಳು ಇರ್ತವೆ. ಇವನ್ನೆಲ್ಲ ಮುಗಿಸಿ ಆ ಸ್ವಾಮಿಯ ಕೃಪೆಗೆ ಪಾತ್ರ ಆಗಬೇಕು. ಎಲ್ಲರೂ ಕೂಡ ದಯಮಯನಾಗಿರ್ತಕ್ಕಂಥ ಒಡೆಯ ದಬ್ಬಳೇಶ್ವರ ಸ್ವಾಮಿ ಎಲ್ರಿಗೂ ಆಯಸ್ಸು, ಆರೋಗ್ಯ, ವಿದ್ಯೆ, ಬುದ್ಧಿ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ.
ಏನು ತೆಗೆದಿದೆ?
ಹೋಗಂದ.
ಸೃಷ್ಟಿಕರ್ತ ಬ್ರಹ್ಮದೇವ, ಲಯಕರ್ತ ಶ್ರೀಮನ್ನಾರಾಯಣ, ಪ್ರಳಯ ರುದ್ರ ಸ್ವರೂಪ, ಯಾವ ಕೈಲಾಸದ ಒಡೆಯನಾಗಿರುವಂತಹ ಹೇ ಪರಮೇಶ್ವರ.
ಇವಾಗ ಎತ್ತುಗಳ ಮೆರವಣಿಗೆ ಇರ್ಬೋದು, ಶ್ರೀ ಹೊಳೆ ದಬ್ಬುಳಿ ಬಸವೇಶ್ವರ ಸ್ವಾಮಿಯವರ ಅಗ್ನಿಗುಂಡ ಇರ್ಬೋದು ಮತ್ತು ಅರವಂಟಿಗೆಗಳು ಸುಮಾರು ಗ್ರಾಮದಲ್ಲಿ ಎಲ್ಲ ದೇವಸ್ಥಾನಗಳ ಹತ್ರ ಅರವಂಟಿಗೆಗಳು ಹಾಗೂ ಅನ್ನಛತ್ರವೂ ಸಹ ಈ ಗ್ರಾಮದಲ್ಲಿ ಎಲ್ಲ ಯುವಕರು ಸೇರಿ ಒಟ್ಟಾಗಿ ಮಾಡ್ತಾ ಇದ್ದೇವೆ. ಈಗ ರಾತ್ರಿ ಒಂದು 10, 10:30ಗೆ ವೀರಗಾಸೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅದು ಸಹ ನೆರವೇರಿಸ್ತಾ ಇದ್ದೇವೆ. ಆಮೇಲೆ ರಾತ್ರಿ 2 ಗಂಟೆಗೆ ವಿಶೇಷವಾಗಿ ಶ್ರೀ ಕರಗಮ್ಮ ದೇವಿಯನ್ನು ಕರಗ ಮಹೋತ್ಸವವನ್ನು ಇಡೀ ವಣಕನಹಳ್ಳಿ ಗ್ರಾಮದಲ್ಲಿ ಪ್ರಮುಖ ಬೀದಿಗಳಲ್ಲಿ, ಎಲ್ಲ ಪ್ರಮುಖ ಬೀದಿಗಳಲ್ಲಿ ರಾತ್ರಿ 1 ಗಂಟೆಯಿಂದ ಹಿಡಿದು ಬೆಳಗ್ಗೆ 5 ಗಂಟೆವರೆಗೂ ಕರಗವನ್ನು ನಾವು ಈ ಗ್ರಾಮದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಯಾಕಂದರೆ ಈ ಒಂದು ವರ್ಷ ಈ ನಮ್ಮ ವಣಕನಹಳ್ಳಿ ಗ್ರಾಮದಲ್ಲಿ ಯಾವುದೇ ರೀತಿಯಾದಂಥ ಒಂದು ಅದ್ಧೂರಿ ಕಾರ್ಯಕ್ರಮ ಇಲ್ದಿರೋದ್ರಿಂದ ಸರಳ ರೀತಿಯಾಗಿ ನಾವು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಗ್ರಾಮದಲ್ಲಿ ಮೊದಲು ಒಂದು 20ರಿಂದ 25 ಪಲ್ಲಕ್ಕಿಗಳು ಮಾಡ್ತಾಯಿದ್ರು. ಈಗ ಒಟ್ಟು 35 ಪಲ್ಲಕ್ಕಿಗಳು ಅವರವರ ದೇವರು ಇಷ್ಟವಾದ ದೇವರ ಪಲ್ಲಕ್ಕಿಗಳನ್ನು ಈ ಗ್ರಾಮದಲ್ಲಿ ಸುತ್ತಮುತ್ತಲಿರುವಂಥ ಹಳ್ಳಿಗಳಿಂದ ತಂದು ಈ ಗ್ರಾಮದಲ್ಲಿ 35 ಪಲ್ಲಕ್ಕಿಗಳನ್ನ ಮೆರವಣಿಗೆಯನ್ನು ನಾವು ಈ ಸಂದರ್ಭದಲ್ಲಿ ಮಾಡ್ತಾಯಿದ್ದೀವಿ.
ಎತ್ತುಗಳು.
ಎತ್ತುಗಳು, ವಿಶೇಷವಾಗಿ ಎತ್ತುಗಳು, ನಾವು 5 ಜೊತೆ ಎತ್ತುಗಳನ್ನ ನಾವು ಈ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡ್ತಾಯಿದ್ದೀವಿ. ಅದೇ ರೀತಿ ನಾವು ಎಲ್ಲ ಸಂಪ್ರದಾಯ ಹಿರಿಯರು ಮಾಡಿಕೊಟ್ಟಂಥ ಈ ಒಂದು ದಾರಿಯನ್ನು ಈಗಲೂ ಸಹ ನಾವು ಅದು ಮುಂದುವರ್ಸ್ಕೊಂಡು ಯುವಕರು ಹೋಗ್ತಾವ್ರೆ. ಎಲ್ರಿಗೂ ದೇವರು ಒಳ್ಳೆಯ ಆಶೀರ್ವಾದ ಕೊಟ್ಟು ಐಶ್ವರ್ಯ ಕೊಟ್ಟು ಸದಾಕಾಲ ಅವರಿಗೆ ಈ ಹೊಳೆ ಗೂಳಿ ಬಸವೇಶ್ವರನ ಸ್ವಾಮಿಯನ್ನು ನಾವು ಮೂಲ ದೇವರನ್ನು ತಗೊಂಬಂದು ಇಲ್ಲಿ ಅಗ್ನಿಗುಂಡವನ್ನು ನಾವು ಹಾಕ್ತಾಯಿದ್ದೀವಿ. ಆದ ಕಾರಣ ಎಲ್ಲ ಸುತ್ತಮುತ್ತ ಗ್ರಾಮಸ್ಥರು ಬಂದು ಈ ಕಾರ್ಯಕ್ರಮವನ್ನು ಭಾಗವಹಿಸಿ ಈ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ನಾವು ಈಗಾಗಲೇ ಕರಪತ್ರದ ಮೂಲಕ ಎಲ್ಲವನ್ನು ಕೊಟ್ಟಿದ್ದೇವೆ. ಆದರೂ ಸಹ ಈ ಬಿಸಿಲು ಗೊತ್ತಲ್ಲ, ತಮಗೆಲ್ಲರಿಗೂ ಗೊತ್ತಿರೋದು ವಿಚಾರನೇ. ಈ ಬಿಸಿಲಿರೋದ್ರಿಂದ ಕಡಿಮೆ ಜನ ಬಂದಿದ್ದಾರೆ. ಕರಗ ಬಂದ ತಕ್ಷಣ ಎಲ್ಲ ಜನ ಸುತ್ತಮುತ್ತ ಗ್ರಾಮಸ್ಥರ ಜನ ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾರೆ.
ಮತ್ತು ಇಲ್ಲಿ ಹೊಳೆ ಹತ್ರ ಏನೋ ದೇವ್ರನ್ನ ಇದು ಮಾಡ್ತಾರೆ, ಆಹ್ವಾನ ಮಾಡ್ತಾರೆ ಅಂತ, ಅದರ ವಿಶೇಷತೆ ಏನು?
ಮೊದಲಿಂದನೂ ಇಲ್ಲಿ ಹೊಳೆ ಐತೆ. ಹೊಳೆ ಮೊದಲಿಂದನೂ ಹೊಳೆ ಹತ್ರ ಹೋಗಿ ವಿಶೇಷವಾಗಿ ಅಲ್ಲಿ ಪೂಜೆ ಮಾಡ್ಕೊಂಬಂದು ಈ ದೇವರು ವಣಕನಹಳ್ಳಿ ಗ್ರಾಮದಲ್ಲಿ ಮನೆ ಮಾತ್ರ ಹೋಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ಈ ಹೊಳೆನಾಗೆ ಈ ಸಾರಿ ಮಳೆ ಇಲ್ದಿರ, ತಮಗೆಲ್ಲ ಗೊತ್ತಿರೋಂಥ ವಿಚಾರನೇ, ಮಳೆ ಇಲ್ದಿರ ಈ ಹೊಳೆಯಲ್ಲೂ ಸಹ ನೀರಿಲ್ಲ. ಆದ್ದರಿಂದ ಸಿಂಪಲ್ಲಾಗಿ ಅಲ್ಲೊಂದು ಸಂಪು ಥರ ಕೆರೆ ಸಂಪು ಥರ ಮಾಡಿ ಅಲ್ಲಿ ನೀರು ನಿಲ್ಲಿಸಿ ಈ ಪೂಜೆಯನ್ನು ನಾವು ಯಶಸ್ವಿ ಮಾಡ್ತಾಯಿದ್ದೀವಿ.
ವಣಕನಹಳ್ಳಿ 68ನೇ ವರ್ಷದ ಜಾತ್ರಾ ಉತ್ಸವವನ್ನು ಮಾಡ್ತಿದ್ದೇವೆ. ಏನು ಈ 68 ವರ್ಷದ ಹಿಂದಿನಿಂದ ಇತಿಹಾಸ ಏನು ಇದೆ, ನಾವು ತಮ್ಮನಾಯಕನಹಳ್ಳಿ ದಬ್ಬಗುಳ್ಳಿ ಬಸವೇಶ್ವರನ ತಂದು ಇಲ್ಲಿ ಪ್ರತಿ ಯುಗಾದಿ ಹೊಸ್ತಡಗು ತೀರಿದ ಮಾರನೇ ದಿನ ಇಲ್ಲಿ ನಾವು ಜಾತ್ರೆಯನ್ನು ನಡೆಸ್ಕೊಡ್ತಾ ಇದ್ವಿ. ಈಗ ಏನು ಅವರು ಬರ್ತಾ ಇರೋ ಕಾರಣ ನಾವು ಹೊಳೆ ದಬ್ಬಗುಳ್ಳಿ ಬಸವೇಶ್ವರನ ತಂದು ಇಲ್ಲಿ ಜಾತ್ರೆಯನ್ನು ನಡೆಸ್ಕೊಡ್ತಾ ಇದ್ದೀವಿ. ಇದು ಒಂದು ವಿಶೇಷ ಈ ಸತಿ. ಅದು ಮೂಲ ಸ್ಥಾನ ಬಂದ್ಬಿಟ್ಟು ಹೊಳೆ ದಬ್ಬಗುಳ್ಳೇಶ್ವರ, ಅಲ್ಲಿಂದ ದೇವ್ರನ್ನ ತಂದು ನಾವು ಮಾಡ್ತಾ ಇರೋದ್ರಿಂದ ಇದೊಂದು ವಿಶೇಷವಾಗಿ ಈ ವರ್ಷ ಜಾತ್ರೆ ನಡ್ಕೊಂಡು ಹೋಗ್ತಾ ಇದೆ. ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಇನ್ನೂ ಕೆಲವೆಲ್ಲ ಕಾರ್ಯಕ್ರಮಗಳನ್ನು ನಾವು ಅನಿವಾರ್ಯವಾಗಿ ನಿಲ್ಲಿಸಬೇಕಾಗಿದೆ. ಕೆಲವೇ ಕೆಲವು ಏನು ನಮ್ಮ ಪದ್ಧತಿಗಳೇನಿದೆ ಅದನ್ನು ಮಾತ್ರ ಮಾಡಿಕೊಂಡು ನಾವು ಪಲ್ಲಕ್ಕಿಗಳನ್ನು ಮಾಡಿಕೊಂಡು ಮತ್ತು ಕರಗ ರಾತ್ರಿ 1 ಗಂಟೆಗಿದೆ, ಅದೆಲ್ಲ ಕಾರ್ಯಕ್ರಮ ಮಾಡಿ ಮುಗಿಸ್ತಾ ಇದ್ದೀವಿ.